ನಮಸ್ಕಾರ ಸ್ನೇಹಿತರೆ, ಮದ್ರಾಸ್ ಹಾಗೂ ಬಾಂಬೆ ಪ್ರಾಂತ್ಯದ ರೀತಿಯೇ Orissa ಪ್ರಾಂತ್ಯಕ್ಕೂ ಸಹ ಬ್ರಿಟಿಷರ ಕಾಲದಲ್ಲೇ ಸ್ವಂತ ಸರ್ಕಾರ ರಚನೆಯಾಗಿತ್ತು. ಆ ಸರ್ಕಾರದ ಮುಖ್ಯಸ್ಥರನ್ನು ಆಗ ಪ್ರಧಾನಮಂತ್ರಿ ಅಂತ ಕರಿತಾ ಇದ್ರು. ಹೀಗೆ ಕೃಷ್ಣಚಂದ್ರ ಗಜಪತ್, ವಿಶ್ವನಾಥ್ ದಾಸ್ ಹಾಗೂ ಹರಿಕೃಷ್ಣ ಮಹತಾಬ್ರವರು ಒರಿಸ್ಸಾದ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಸಂವಿಧಾನ ರಚನೆಯ ನಂತರ ಪ್ರಧಾನಿ ಸ್ಥಾನದ ಬದಲಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ತರಲಾಗುತ್ತೆ. ಒರಿಸ್ಸಾದ ಕೊನೆಯ ಪ್ರಧಾನಿಯಾಗಿದ್ದ ಹರೇ ಕೃಷ್ಣ ಮಹತಾಬ್ರವರೇ Orissa ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಂತರ ನೆಹರು ಸರ್ಕಾರದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಾಂಬೆ ರಾಜ್ಯದ ಗವರ್ನರ್ ಆಗ್ತಾರೆ. ಇವರ ನಂತರ ನಬಕೃಷ್ಣ ಚೌಧರಿರವರು ಒರಿಸ್ಸಾದ ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಹರಿಕೃಷ್ಣ ಮಹತಾಬ್ ಸರ್ಕಾರದಲ್ಲಿ ಕಂದಾಯ ಮಂತ್ರಿಯಾಗಿದ್ದ ಇವರು ತಮ್ಮ ಮಗನ ಆತ್ಮಹತ್ಯೆ ನಂತರ ರಾಜಕೀಯದಿಂದಲೇ ದೂರ ಆಗ್ತಾರೆ. ಆದರೆ ನೆಹರುಗೆ ಅದು ಇಷ್ಟ ಇರಲಿಲ್ಲ. ಮತ್ತೆ ರಾಜಕೀಯಕ್ಕೆ ಕರೆತರಲು ಪ್ರಯತ್ನ ಪಡ್ತಾರೆ. ಹಲವು ಪತ್ರ ವಿನಿಮಯಗಳ ನಂತರ ಮತ್ತೆ ರಾಜಕೀಯಕ್ಕೆ ಬರಲು ಒಪ್ಪಿಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಮತ್ತೆ ರಾಜಕೀಯಕ್ಕೆ ಬಂದು ನೇರವಾಗಿ ಮುಖ್ಯಮಂತ್ರಿ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರ ಮೊದಲ ಚುನಾವಣೆ ಎದುರಿಸಿ ಗೆದ್ದು ಮೊದಲ ಚುನಾಯಿತ ಮುಖ್ಯಮಂತ್ರಿ ಎನಿಸಿಕೊಳ್ತಾರೆ. ಇವರ ಅವಧಿಯಲ್ಲಿ ಇವರು ಜಮೀನ್ದಾರಿ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ. ಅಂಚಲ್ ಶಾಸನ ಯೋಜನೆಯ ಮೂಲಕ ಗ್ರಾಮ ಮಟ್ಟದಲ್ಲಿ ಸ್ಥಳೀಯ ಸರ್ಕಾರಗಳನ್ನು ರಚನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಂದ ಪ್ರವಾಹದ ನಂತರ ಅದರ ನಿರ್ವಹಣೆ ವಿಚಾರವಾಗಿ ವಿರೋಧ ಹೆಚ್ಚಾಗುತ್ತೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಹಾಗೂ Congress ಪಕ್ಷದ ಸದಸ್ಯ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು ರಾಜಕೀಯದಿಂದ ಮತ್ತೆ ದೂರ ಆಗ್ತಾರೆ. ಇತ್ತ ರಾಜ್ಯಪಾಲ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಹರೇಕೃಷ್ಣ ಮಹತಾಬ್ ಮತ್ತೊಮ್ಮೆ ಒರಿಸ್ಸಾದ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತಮ್ಮ ಅವಧಿಯಲ್ಲೇ ಪ್ರಾರಂಭವಾಗಿದ್ದ ಹಿರಾಕುಡ್ ಡ್ಯಾಮ್ ಅನ್ನು ಉದ್ಘಾಟನೆ ಮಾಡ್ತಾರೆ. ತಮ್ಮ ನೇತೃತ್ವದಲ್ಲೇ ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆ ಕೂಡ ಎದುರಿಸ್ತಾರೆ. Congress ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಆದರೆ ಬಹುಮತ ಸಿಕ್ಕಿರಲಿಲ್ಲ. ಅನ್ಯ ಪಕ್ಷಗಳ ಜೊತೆ ಮೈತ್ರಿ ಮಾಡಿ ಸರ್ಕಾರ ರಚಿಸ್ತಾರೆ. ಆದರೆ ಆ ಸರ್ಕಾರ ನಾಲ್ಕು ವರ್ಷ ಮಾತ್ರ ನಡೆಯುತ್ತೆ. ಶಾಸಕರ ವಿರೋಧದ ನಂತರ ಸರ್ಕಾರವನ್ನು ವಿಸರ್ಜಿಸಿ ಹೊಸದಾಗಿ ಚುನಾವಣೆಗೆ ಹೋಗ್ತಾರೆ. ರಾಷ್ಟ್ರಪತಿ ಆಳ್ವಿಕೆ ನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಸ್ಪಷ್ಟ ಬಹುಮತದೊಂದಿಗೆ Congress ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಹರೇ ಕೃಷ್ಣ ಮಹತಾಬ್ ಮುಖ್ಯಮಂತ್ರಿ ಆಗೋದಿಲ್ಲ. ಅವರನ್ನು ಸಂಸದರನ್ನಾಗಿ ಮಾಡಿ ಬಿಜು ಪಟ್ನಾಯಕ್ರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ದೇಶಾದ್ಯಂತ ಕುಸಿಯುತ್ತಿದ್ದ Congress ಜನಪ್ರಿಯತೆಯನ್ನು ಮತ್ತೆ ಹೆಚ್ಚಿಸಲು ಆಗ Congress ಸಂಘಟನೆ ಜವಾಬ್ದಾರಿ ಹೊತ್ತಿದ್ದ ಕೆ ಕಾಮರಾಜ್ರವರು ದೇಶಾದ್ಯಂತ ಹಲವು ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡ್ತಾರೆ. ಒರಿಸ್ಸಾದಲ್ಲಿ Biju Patnaik ಸರ್ಕಾರ ಕೂಡ ಬದಲಾಗುತ್ತೆ. Biju Patnaik ನಂತರ ಬೀರೇನ್ ಮಿತ್ರ ಹಾಗೂ ಸದಾಶಿವ ತ್ರಿಪಾಠಿರವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ. ಶ್ರೀಮಂತ ಹಾಗೂ ಜಮೀನ್ದಾರರಾಗಿದ್ದ ಸದಾಶಿವ ತ್ರಿಪಾಠಿ ತಮ್ಮ ಆಳ್ವಿಕೆ ಸಮಯದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಖುದ್ದು ತಮ್ಮ ಬಳಿ ಇದ್ದ ನೂರಾರು ಎಕರೆ ಭೂಮಿಯನ್ನು ಸರ್ಕಾರಕ್ಕೆ ದಾನ ಮಾಡ್ತಾರೆ. ಆದರೂ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇವರ ನೇತೃತ್ವದಲ್ಲಿ Congress ಪಕ್ಷ ಸೋಲುತ್ತೆ. ಮುಂದೆ ಇವರು ವಿಪಕ್ಷ ನಾಯಕರಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ವತಂತ್ರ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಈ ಹೊತ್ತಿಗೆ Congress ನಿಂದ ಬೇರ್ಪಟ್ಟು Orissa ಜನ Congress ಎಂಬ ಹೊಸ ಪಕ್ಷ ಕಟ್ಟಿ ಇಪ್ಪತ್ತಾರು ಸೀಟು ಗೆದ್ದಿದ್ದ ಹರೇಕೃಷ್ಣ ಮಹತಾಬ್ ಸ್ವತಂತ್ರ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ. ಒರಿಸ್ಸಾದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ರಚನೆಯಾಗುತ್ತೆ. ರಾಜೇಂದ್ರ ನಾರಾಯಣ್ ಸಿಂಗ್ ದೇವ್ ಒರಿಸ್ಸಾದ ಮುಖ್ಯಮಂತ್ರಿ ಆಗ್ತಾರೆ. ಸ್ವತಂತ್ರ ಪೂರ್ವ ಪಾಟ್ನಾ ಸಂಸ್ಥಾನದ ಕೊನೆಯ ಅರಸರಾಗಿದ್ದ ಇವರು ಸ್ವತಂತ್ರ ನಂತರ ಗಣತಂತ್ರ ಪರಿಷತ್ ಎಂಬ ಹೊಸ ಪಕ್ಷ ಹೊಂದಿದ್ರು. ಮುಂದೆ ತಮ್ಮ ಪಕ್ಷವನ್ನು ಸ್ವತಂತ್ರ ಪಕ್ಷದೊಂದಿಗೆ ವಿಲೀನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ CM ಆಗ್ತಾರೆ. ಆದರೆ ನಾಲ್ಕು ವರ್ಷಕ್ಕೆ ಇವರ ಸರ್ಕಾರ ಅಂತ್ಯ ಆಗುತ್ತೆ. ಒರಿಸ್ಸಾದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹೊಸದಾಗಿ ಚುನಾವಣೆ ನಡೆಯುತ್ತೆ. ರಾಷ್ಟ್ರಪತಿ ಚುನಾವಣೆ ಸಮಯದಲ್ಲಿ Congress ಇಬ್ಬಾಗವಾದಾಗ ಉತ್ಕಲ್ Congress ಎಂಬ ಪ್ರತ್ಯೇಕ ಪಕ್ಷ ರಚಿಸಿಕೊಂಡ Biju Patnaik ಚುನಾವಣೆಯಲ್ಲಿ ಮೂವತ್ಮೂರು ಸೀಟು ಗೆಲ್ತಾರೆ. ಉತ್ಕಲ್ Congress ಜೊತೆ ಸ್ವತಂತ್ರ ಪಕ್ಷ ಹಾಗೂ Orissa ಜನ Congress ಮೈತ್ರಿಯ ಯುನೈಟೆಡ್ ಫ್ರಂಟ್ ಸರ್ಕಾರ ರಚನೆ ಮಾಡುತ್ತೆ. ಯಾವ ಪಕ್ಷಕ್ಕೂ ಸೇರದ ಪಕ್ಷೇತರ ಅಭ್ಯರ್ಥಿಯಾಗಿದ್ದ ವಿಶ್ವನಾಥ್ ದಾಸ್ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಅತೃಪ್ತ ಶಾಸಕರ ಪಕ್ಷಾಂತರ ಹೆಚ್ಚಾಗಿ ಒಂದೇ ವರ್ಷಕ್ಕೆ ಇವರ ಸರ್ಕಾರ ಪತನ ಆಗುತ್ತೆ. Congress ಸಿನ ನಂದಿನಿ ಸತ್ಪತಿ ಸರ್ಕಾರ ರಚನೆ ಮಾಡ್ತಾರೆ. ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಇಲಾಖೆಯ ರಾಜ್ಯ ಮಂತ್ರಿಯಾಗಿದ್ದ ಇವರು ಹಲವು ಹಿರಿಯ ನಾಯಕರು ಪಕ್ಷ ಬಿಟ್ಟ ಕಾರಣ ರಾಜ್ಯ ರಾಜಕಾರಣಕ್ಕೆ ಬಂದು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಶಾಸಕರ ವಿರೋಧದಿಂದಾಗಿ ಇವರ ಸರ್ಕಾರವು ಕೂಡ ಹೆಚ್ಚು ದಿನ ನಡೆಯಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಘೋಷಣೆಯಾಗಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಗೆದ್ದ Congress ಪಕ್ಷದಿಂದ ನಂದಿನಿ ಸತ್ಪತಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಈ ಅವಧಿಯಲ್ಲಿ ದೇಶಾದ್ಯಂತ ಎಮರ್ಜೆನ್ಸಿ ಜಾರಿಯಾಗುತ್ತೆ. ಈ ಸಮಯದಲ್ಲಿ ಹಲವು ವಿಚಾರಗಳಲ್ಲಿ ಇಂದಿರಾ ಗಾಂಧಿ ಜೊತೆ ಭಿನ್ನಮತ ಉಂಟಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು Congress ಪಕ್ಷವನ್ನು ತೊರೀತಾರೆ. ಬಾಬು ಜಗಜೀವನ್ ರಾಮ್ ಕಟ್ಟಿದ್ದ Congress ಫಾರ್ ಡೆಮಾಕ್ರಸಿ ಪಕ್ಷ ಸೇರ್ತಾರೆ. ಮುಂದೆ ಈ ಪಕ್ಷ ಜನತಾ ಪಕ್ಷದೊಂದಿಗೆ ವಿಲೀನ ಆಗುತ್ತೆ. ಇತ್ತ ಇವರ ನಂತರ ಕೆಲವು ದಿನ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ Congress ಸಿನ ವಿನಾಯಕ ಆಚಾರ್ಯ ಸರ್ಕಾರ ರಚಿಸ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಧಿಕಾರಕ್ಕೆ ಬಂದಿದ್ದ ಜನತಾ ಪಕ್ಷದ ಮೊರಾರ್ಜಿ ದೇಸಾಯಿ Orissa ಸರ್ಕಾರವನ್ನು ರದ್ದು ಮಾಡ್ತಾರೆ. ಒರಿಸ್ಸಾದಲ್ಲಿ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ನೀಲಮಣಿ ರೌತ್ರಯ್ಯರವರು ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ದ ಇಂದಿರಾ ಗಾಂಧಿ ಇವರ ಸರ್ಕಾರವನ್ನು ಕಿತ್ತು ಹಾಕ್ತಾರೆ. ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಹೊಸದಾಗಿ ಮತ್ತೊಮ್ಮೆ ಚುನಾವಣೆ ನಡೆದು Congress ಅಧಿಕಾರಕ್ಕೆ ಬರುತ್ತೆ. ಜಾನಕಿ ಬಲ್ಲಭ್ ಪಟ್ನಾಯಕ್ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯನ್ನು ಕೂಡ ತಮ್ಮ ನೇತೃತ್ವದಲ್ಲಿ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ಚುನಾವಣೆಗೆ ನಾಲ್ಕು ತಿಂಗಳು ಮುಂಚಿತವಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಹೇಮಾನಂದ ಬಿಸ್ವಾಲ್ ರವರಿಗೆ ಬಿಟ್ಟುಕೊಡ್ತಾರೆ. ಆದರೆ ಆ ಚುನಾವಣೆಯನ್ನು Congress ಪಕ್ಷ ಸೋಲುತ್ತೆ. ಈ ಹೊತ್ತಿಗೆ ಜನತಾದಳ ಸೇರಿದ್ದ Biju Patnaik ಬೃಹತ್ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತಾರೆ. ಐದು ವರ್ಷ ಸಂಪೂರ್ಣ ಅವಧಿಯ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಚುನಾವಣೆಯಲ್ಲಿ ಮತ್ತೊಮ್ಮೆ Congress ಅಧಿಕಾರಕ್ಕೆ ಬರುತ್ತೆ. ಜಾನಕಿ ಬಲ್ಲಭ್ ಪಟ್ನಾಯಕ್ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. Biju Patnaik ವಿಪಕ್ಷ ನಾಯಕರಾಗ್ತಾರೆ. ಎರಡು ವರ್ಷದ ನಂತರ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಾವನ್ನಪ್ಪುತ್ತಾರೆ. ಮುಖ್ಯಮಂತ್ರಿ ಆಗಿದ್ದವರು ತೀರಿಕೊಂಡ್ರೆ ಭಾರತದ ಧ್ವಜವನ್ನು ಹೊದಿಸಿ ಗೌರವ ಸೂಚಿಸೋದನ್ನ ಕೇಳಿರ್ತೀರ. ಆದರೆ ಇವರು ತೀರಿಕೊಂಡ ಮೇಲೆ ಇವರ ಮೇಲೆ ಮೂರು ದೇಶಗಳ ಧ್ವಜವನ್ನು ಹೊದಿಸಲಾಗಿತ್ತು. ಒಂದನೇದಂತೂ ಭಾರತ ದೇಶದ ತ್ರಿವರ್ಣ ಧ್ವಜ, ಎರಡನೇದು ಇಂಡೋನೇಷ್ಯಾದ ರಾಷ್ಟ್ರಧ್ವಜ, ಮೂರನೇದು ರಷ್ಯಾ ದೇಶದ ಧ್ವಜ. ಭಾರತದ ಒಬ್ಬ ಮುಖ್ಯಮಂತ್ರಿಗೆ ಬೇರೆ ದೇಶಗಳು ಯಾಕೆ ಈ ಗೌರವ ಕೊಟ್ಟರು ಅಂತ ತಿಳ್ಕೊಬೇಕಾದ್ರೆ ಮತ್ತೆ ವಾಪಸ್ ಇತಿಹಾಸಕ್ಕೆ ಹೋಗ್ಬೇಕಾಗುತ್ತೆ. Biju Patnaik ರಾಜಕೀಯಕ್ಕೆ ಬರೋದಕ್ಕಿಂತ ಮೊದಲು ರಾಯಲ್ ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ಪೈಲಟ್ ಆಗಿದ್ರು.
ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ಜರ್ಮನ್ ಸೇನೆಯ ವಿರುದ್ಧದ ಯುದ್ಧದಲ್ಲಿ ಸೋಲುವ ಹಂತದಲ್ಲಿದ್ದ ರಷ್ಯಾಗೆ ಸರಿಯಾದ ಸಮಯಕ್ಕೆ ಯುದ್ಧ ಸಾಮಗ್ರಿ ಸಾಗಿಸಿ ರಷ್ಯಾ ಗೆಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ Biju Patnaik ರವರಿಗೆ ರಷ್ಯಾ ಈ ಗೌರವ ಕೊಟ್ಟಿತ್ತು. ಭಾರತಕ್ಕಿಂತ ಮೊದಲೇ ಸ್ವತಂತ್ರ ಪಡೆದಿದ್ದ ಪಕ್ಕದ ಇಂಡೋನೇಷ್ಯಾವನ್ನು ಡಚ್ಚರು ಮತ್ತೊಮ್ಮೆ ಆಕ್ರಮಿಸಿ ಅಲ್ಲಿನ ಪ್ರಧಾನಿಯನ್ನು ದೇಶದಾಚೆ ಹೋಗದಂತೆ ಗೃಹ ಬಂಧನದಲ್ಲಿ ಇಟ್ಟಿದ್ರು. ಅಲ್ಲಿನ ಪ್ರಧಾನಿ ನೆಹರೂರವರಿಗೆ ಆತ್ಮೀಯರಾಗಿದ್ರು. Biju Patnaik ರವರ ವೈಮಾನಿಕ ಸಾಹಸಗಳನ್ನು ಕೇಳಿದ್ದ ನೆಹರು ಅವರನ್ನು ಕರೆದು ಇಂಡೋನೇಷ್ಯಾ ಪ್ರಧಾನಿಯನ್ನು ಭಾರತಕ್ಕೆ ಕರೆತರುವಂತೆ ವಿನಂತಿ ಮಾಡಿಕೊಳ್ತಾರೆ. ವಿಮಾನಯಾನದ ಕ್ರೇಜ್ ಹೊಂದಿದ್ದ Biju Patnaik ಡಚ್ಚರು ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಸಾವಿಗೂ ಭಯಪಡದೆ ಒಬ್ಬರೇ ಇಂಡೋನೇಷ್ಯಾಗೆ ಹೋಗಿ ಅಲ್ಲಿನ ಪ್ರಧಾನಿಯನ್ನು ಕರೆತರುತ್ತಾರೆ. ಅವರ ಈ ಸಾಹಸಕ್ಕಾಗಿ ಇಂಡೋನೇಷ್ಯಾ ಸರ್ಕಾರ ಅಲ್ಲಿನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭೂಮಿಪುತ್ರ ಬಿರುದನ್ನು ಕೊಟ್ಟು ಇಂಡೋನೇಷ್ಯಾದ ಗೌರವ ಪೌರತ್ವವನ್ನು ಕೊಡುತ್ತೆ. ಹಾಗಾಗಿ ಇವರ ಸಾಹಸದಿಂದ ವಿಜಯ ಸಾಧಿಸಿದ ರಷ್ಯಾ ಹಾಗೂ ಇಂಡೋನೇಷ್ಯಾ ಇವರ ಅಂತಿಮ ಯಾತ್ರೆಗೆ ತಮ್ಮ ರಾಷ್ಟ್ರಧ್ವಜ ಹೊದಿಸುವ ಮೂಲಕ ಗೌರವ ಸೂಚಿಸಿದ್ವು. ಇತ್ತ ನಾಲ್ಕು ವರ್ಷ CM ಆಗಿದ್ದ ಜಾನಕಿ ಬಲ್ಲಭ್ ಪಟ್ನಾಯಕ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮುಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಅಸ್ಸಾಂ ರಾಜ್ಯದ ಗವರ್ನರ್ ಆಗ್ತಾರೆ. ಇವರ ನಂತರ ಗಿರಿಧರ್ ಗಮಂಗ್ರವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಒಂಬತ್ತು ಬಾರಿ ಲೋಕಸಭೆಯ ಸಂಸದರಾಗಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ Orissa ದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ಕೇವಲ ಒಂದು ಮತದಿಂದ ಅಧಿಕಾರ ಕಳೆದುಕೊಂಡ ಘಟನೆ ನಿಮಗೆಲ್ಲ ಗೊತ್ತೇ ಇದೆ. ಆ ಒಂದು ಮತ ಇವರದ್ದೇ. ಯಾಕಂದ್ರೆ ಇನ್ನೂ ಸಂಸದರಾಗಿದ್ದಾಗಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಫೆಬ್ರವರಿಯಲ್ಲಿ Orissa ದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಇವರು ಇನ್ನೂ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರಲಿಲ್ಲ. ವಾಜಪೇಯಿ ಸರ್ಕಾರ ಪತನ ಆಗುವ ಮಾಹಿತಿ ಇದ್ದಿದ್ದರಿಂದ ಮುಖ್ಯಮಂತ್ರಿಯಾಗಿದ್ದುಕೊಂಡೇ ಸಂಸದರಾಗಿ ಸದನಕ್ಕೆ ಬರ್ತಾ ಇದ್ರು. ಏಪ್ರಿಲ್ ತಿಂಗಳಲ್ಲಿ ವಾಜಪೇಯಿ ಬಹುಮತ ಸಾಬೀತುಪಡಿಸುವಾಗ ಅದೇ ಒಂದು ಮತದಿಂದ ಅಧಿಕಾರ ಕಳ್ಕೊಳ್ತಾರೆ. ಇಲ್ಲದಿದ್ದರೆ ಆಗ ವಾಜಪೇಯಿ ಅಧಿಕಾರ ಉಳಿತಾ ಇತ್ತು. ಮತ್ತೊಮ್ಮೆ ಚುನಾವಣೆ ನಡೆಸುವ ಪ್ರಸಂಗವೇ ಬರ್ತಾ ಇರಲಿಲ್ಲ. ಇದಾದ ನಂತರ ಗಿರಿಧರ್ ಗಮಂಗ್ Orissa ದ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಗೆದ್ದು ಶಾಸಕರಾಗಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಇವರ ಸರ್ಕಾರ ಒಂದು ವರ್ಷ ಕೂಡ ನಡೆಯೋದಿಲ್ಲ. ಮಧ್ಯಕ್ಕೆ ಇವರನ್ನು ಇಳಿಸಿ ಹೇಮಾನಂದ ಬಿಸ್ವಾಲ್ರನ್ನು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಈ ಹೊತ್ತಿಗೆ ರಾಜಕೀಯಕ್ಕೆ ಬಂದು ಬಿಜು ಜನತಾದಳ ಎಂಬ ಹೊಸ ಪಕ್ಷ ಕಟ್ಟಿ Bjp ಜೊತೆ ಮೈತ್ರಿ ಮಾಡಿಕೊಂಡು ಕೇಂದ್ರದ ವಾಜಪೇಯಿ ಸರ್ಕಾರದಲ್ಲಿ ಗಣಿ ಮಂತ್ರಿಯಾಗಿದ್ದ Biju Patnaik ಪುತ್ರ Navin Patnaik ಎರಡ್ ಸಾವಿರನೇ ಇಸ್ವಿಯ ಚುನಾವಣೆಯಲ್ಲಿ ಬಹುಮತ ಪಡ್ಕೊಳ್ತಾರೆ. ರಾಜಕೀಯ ಕುಟುಂಬವಾದರೂ ಹೆಚ್ಚು ಸಮಯ ವಿದೇಶಗಳಲ್ಲೇ ಕಳೆದ Navin Patnaik ರವರಿಗೆ ರಾಜಕೀಯಕ್ಕೆ ಬರೋದು ಇಷ್ಟ ಇರಲಿಲ್ಲ. ಅವರಿಗೆ ಬರವಣಿಗೆಯಲ್ಲಿ, ಇತಿಹಾಸದಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಅವರ ತಂದೆಯ ಸಾವು ರಾಜಕೀಯಕ್ಕೆ ಕರೆತರುತ್ತೆ. Orissa ದ CM ಆದರೂ ಇವರಿಗೆ ಒಡಿಯಾ ಭಾಷೆ ಮಾತನಾಡಲು ಬರ್ತಾ ಇರಲಿಲ್ಲ. ಈ ವಿಷಯವಾಗಿ ವಿರೋಧ ಪಕ್ಷಗಳು ಸಾಕಷ್ಟು ಟೀಕೆ ಮಾಡ್ತವೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಕೂಡ Bjd Bjp ಮೈತ್ರಿ ಮತ್ತೊಮ್ಮೆ ಬಹುಮತ ಪಡ್ಕೊಳ್ಳುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಕಂಧಮಾಲ್ ಜಿಲ್ಲೆಯಲ್ಲಿ ಸ್ವಾಮಿ ಲಕ್ಷ್ಮಣಾನಂದ ಸರಸ್ವತಿ ಹತ್ಯೆಯಾಗುತ್ತೆ. ಆದಿವಾಸಿ ಸ್ವಾಮೀಜಿ ಹಾಗೂ ವಿಶ್ವ ಹಿಂದೂ ಪರಿಷತ್ ನಾಯಕರಾಗಿದ್ದ ಸ್ವಾಮೀಜಿಯನ್ನು ಕೆಲವು ಕ್ರೈಸ್ತರ ಗುಂಪು ಹತ್ಯೆ ಮಾಡಿತ್ತು. ಇದರ ನಂತರ Orissa ದಲ್ಲಿ ಕ್ರೈಸ್ತರ ವಿರುದ್ಧ ದಂಗೆ ಶುರುವಾಗುತ್ತೆ. ತಾವು ಜಾತ್ಯತೀತ ವ್ಯಕ್ತಿ ಎಂದು ಹೇಳಿಕೊಳ್ಳುವ ಪಟ್ನಾಯಕ್ ಈ ದಂಗೆಗೆ ಸಪೋರ್ಟ್ ಮಾಡಿದ್ದ Bjp ಪಕ್ಷದ ಮೈತ್ರಿಯನ್ನು ಮುರಿದುಕೊಳ್ತಾರೆ. ಪಟ್ನಾಯಕ್ ನೋಡೋದಕ್ಕೆ ತುಂಬಾ ಸರಳವಾಗಿ ಕಾಣ್ತಾರೆ, ಕಡಿಮೆ ಮಾತಾಡ್ತಾರೆ. ಆದರೆ ಜೊತೆಗೆ ಚುನಾವಣೆ ಗೆಲ್ಲುವ ಚಾಣಕ್ಯ ತಲೆಯೂ ಇದೆ. ಅಷ್ಟಿಲ್ಲದೆ ಒಂದು ರಾಜ್ಯವನ್ನು ಇಪ್ಪತ್ನಾಲ್ಕು ವರ್ಷ ಆಳೋದಕ್ಕೆ ಸಾಧ್ಯ ಇಲ್ಲ.
ಮುಂದೆ ತಮ್ಮ ಎದುರಾಳಿ ಆಗಬಲ್ಲ ನಾಯಕರನ್ನು ಮೊದಲೇ ಗುರುತಿಸಿ ಮೂಲೆಗುಂಪು ಮಾಡ್ತಾ ಬಂದ್ರು. ಯಾರ ಜೊತೆಯೂ ಅತಿಯಾದ ಸ್ನೇಹ ಮಾಡಲಿಲ್ಲ. ಇವರ ಚಾಣಕ್ಯತನದಿಂದಲೇ ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನು ಕೂಡ ಸ್ವಂತ ಬಲದ ಮೇಲೆ ಗೆಲ್ತಾರೆ. ಸತತ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಒರಿಸ್ಸಾದ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇವರ ದೀರ್ಘಕಾಲದ ಆಡಳಿತ ಕೊನೆಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಹುಮತ ಪಡೆದ Bjp ಪ್ರಸ್ತುತ ಒರಿಸ್ಸಾದಲ್ಲಿ ಸರ್ಕಾರ ರಚಿಸಿದೆ. ಮೋಹನ್ ಚರಣ್ ಮಾಝಿರವರು ಮುಖ್ಯಮಂತ್ರಿಯಾಗಿದ್ದಾರೆ. ಸ್ವತಂತ್ರ ಪೂರ್ವ Orissa ಪ್ರಾಂತ್ಯಕ್ಕೆ ಮೂರು ಜನರು ಪ್ರಧಾನಮಂತ್ರಿಗಳಾಗಿ ಹಾಗೂ ಇದುವರೆಗೂ Orissa ರಾಜ್ಯಕ್ಕೆ ಹದಿನೈದು ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ Congress ಇಂದ ಹತ್ತು ಜನ ಹಾಗೂ ಸ್ವತಂತ್ರ ಪಕ್ಷ, Janata party, Janata Dal, B J D, B J P ಪಕ್ಷಗಳಿಂದ ಒಬ್ಬೊಬ್ಬರು ಹಾಗೂ ಒಬ್ಬರು ಪಕ್ಷೇತರರು ಕೂಡ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ಒರಿಸ್ಸಾವನ್ನು ಆಳಿದ ಮುಖ್ಯಮಂತ್ರಿ ಅಂದ್ರೆ ಅದು Navin Patnaik. ಇಪ್ಪತ್ನಾಲ್ಕು ವರ್ಷ ತೊಂಬತ್ತೆಂಟು ದಿನಗಳ ಕಾಲ Orissa CM ಆಗಿದ್ರು. ಕಡಿಮೆ ಅವಧಿ CM ಆಗಿದ್ದವರು ಬಿನಾಯಕ್ ಆಚಾರ್ಯ, ಕೇವಲ ನೂರ ಇಪ್ಪತ್ತೆರಡು ದಿನ CM ಆಗಿದ್ರು. ಇನ್ನು ಒರಿಸ್ಸಾವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು Congress. ಮೂವತ್ತೈದು ವರ್ಷ ನೂರ ಇಪ್ಪತ್ಮೂರು ದಿನಗಳ ಕಾಲ Orissa ರಾಜ್ಯವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, Orissa ರಾಜ್ಯದ ರಾಜಕೀಯ ಇತಿಹಾಸ ಹಾಗೂ Orissa ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.